ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ನವಕರ್ನಾಟಕ ಸ್ವಾಭಿಮಾನ ವೇದಿಕೆಯಿಂದ ಕೋಲಾರದಲ್ಲಿ ರಾಜ್ಯ ಮಟ್ಟದ 45 ಗಣ್ಯರಿಗೆ ಡಾಕ್ಟರ್ ಪುನೀತ್ ರಾಜ್ ರಾಜರತ್ನ ರಾಜ್ಯ ಪ್ರಶಸ್ತಿ ಪ್ರದಾನ, ಸಂಸ್ಥಾಪಕ ರಾಜ್ಯಾಧ್ಯಕ್ಷ ರಾಮಾಂಜಿನಪ್ಪ ನೇತೃತ್ವ. ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೋಲಾರ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಗರದ ಚೆನ್ನಯ್ಯ ರಂಗಮಂದಿರದಲ್ಲಿ ರಾಜ್ಯಾದ್ಯಂತ ವಿವಿಧ ಕ್ಷೇತ್ರಗಳಲ್ಲಿ ಸಾಮಾಜಿಕ ಸೇವೆ ಸಲ್ಲಿಸಿದ 45 ಗಣ್ಯರನ್ನು ಗುರುತಿಸಿ ಪುನೀತ್ ರಾಜರತ್ನ ರಾಜ್ಯ ಪ್ರಶಸ್ತಿ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ 580ಕ್ಕೂ ಹೆಚ್ಚು ಅಂಕ ಗಳಿಸಿದ ಮತ್ತು ಪಿಯುಸಿಯಲ್ಲಿ 560ಕ್ಕೂ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ, ಗ್ರಾಮೀಣ ಪ್ರದೇಶದಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡು ಬರುತ್ತಿರುವ ಸ್ತ್ರೀ ಶಕ್ತಿ ಮಹಿಳಾ ಸಂಘಗಳ ಪ್ರತಿನಿಧಿಗಳಿಗೆ ಸನ್ಮಾನ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರು ಹಾಗೂ ರೋಟರಿ ಸಂಸ್ಥೆ ಕೋಲಾರ ಅಧ್ಯಕ್ಷರು ಆಗಿರುವ ನಾಗನಂದ ಕೆಂಪರಾಜ್, ಪತ್ರಕರ್ತರ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷ ಕೆಎಸ್ ಗಣೇಶ್, ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ರಾಮಾಂಜಿನಪ್ಪ, ಕಾರ್ಯಾಧ್ಯಕ್ಷ ಎಂಎಚ್ ವಿಜಯಕುಮಾರ್, ಕರ್ನಾಟಕದ ನರಸಿಂಹಯ್ಯ, ಸಿಎನ್ ಅಶ್ವಿನಿ, ಕಾರ್ಮಿಕ ಘಟಕ ಮಂಜುಳಾ, ಮಹೇಂದ್ರ ಕಂಪನಿ ಹೀರೋಸ್ಪೇಸ್ ಪ ನಾಗರಾಜ್, ಬಿಟಿ ಪ್ರಸಾದ್, ಸಿ ರಾಮ್, ಜಿಲ್ಲಾಧ್ಯಕ್ಷ ರವಿಕುಮಾರ್, ಮಹಿಳಾ ಅಧ್ಯಕ್ಷೆ ಶಬರೀನ್, ಕೋಲಾರ ತಾಲೂಕು ಅಧ್ಯಕ್ಷ ಶ್ರೀನಾಥ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಾದಿಕ್ ಅಹಮದ್, ಶ್ರೀನಿವಾಸಪುರ ತಾಲೂಕಾ ಯುವ ಅಧ್ಯಕ್ಷ ಸಾಬೀರ್, ಮುಳಬಾಗಿಲು ಅಧ್ಯಕ್ಷ ಅಶೋಕ್, ಬಂಗಾರಪೇಟೆ ಪ್ರವೀಣ್, ಮುಳಬಾಗಿಲು ಗೌರವಾಧ್ಯಕ್ಷ ಶಫಿವುಲ್ಲಾ ಸೇರಿದಂತೆ ಮುಂತಾದ ಮುಖಂಡರು ಹಾಜರಿದ್ದರು. Kittandur Venkatram, Punch TV, Kolar.
ಕೆಲಸದಿಂದ ಹಿಡಿದು, ಮರಕೆಲಸದಿಂದ ಹಿಡಿದು, ಬೇರೆ ಯಾವುದೇ ಕೆಲಸ, ವೆಡ್ಡಿಂಗ್ ಕೆಲಸದಿಂದ ಹಿಡಿದು, ಒಂದು ಜ್ಯೂಸ್ ಅಂಗಡಿಯಲ್ಲಿ ಕಬ್ಬು ಕೊಡುವಂತ ಕೆಲಸದಿಂದ ಹಿಡಿದು ಎಲ್ಲ ಬಿಹಾರದವರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಹುಡುಗರಲ್ಲಿ ಕೆಲಸ ಮಾಡ್ತಾ ಇಲ್ಲ. ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಅದ್ರ ಅರ್ಥ ಏನು ಅಂದ್ರೆ ಅದೊಂದು ಕೌಶಲ್ಯವನ್ನ ಅವರು ಕಲಿತಾ ಇಲ್ಲ ಅಂತ ಅರ್ಥ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಮಕ್ಕಳು ಕೂಡ ಎಲ್ಲಾ ಕೌಶಲ್ಯವನ್ನ ಕಲಿಬೇಕು. ಎಲ್ಲ ಅಗ್ರಪಾಲನ್ನ ನಾವು ತಗೊಬೇಕು ಅಂದ್ರೆ ನಾವು ಅದರಲ್ಲಿ ಮನಸ್ಥಿತಿ ನಮ್ಗೆ ಇರಬೇಕು, ನಾವು ಕೆಲಸ ಮಾಡಬೇಕು ಅಂತ. ಸುಮ್ಮನೆ ಕರೆದು ನಿಮ್ಗೆ ಯಾರು ಕರೆದು ಸಂಬಳ ಕೊಡೋದಿಲ್ಲ, ಯಾರು ಕೊಡೋದಿಲ್ಲ ಇವತ್ತಿನ ಪೈಪೋಟಿ ಯುಗದಲ್ಲಿ. ಆ ಹಿನ್ನೆಲೆಯಲ್ಲಿ ಅದರಲ್ಲೂ ಕೂಡ ಕೋಲಾರದಂತ ಮಕ್ಕಳಿಗೆ ಇವತ್ತು ಶಾಶ್ವತ ನದಿನಾಲೆಗಳಿಲ್ಲ. ಇವತ್ತು ಕೃಷಿ ಅನ್ನುವಂಥದ್ದು ತುಂಬಾ ಕಡಿಮೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಮಗಿರುವಂಥದ್ದು ಒಂದೇ ವಿದ್ಯಾಭ್ಯಾಸ. ಆ ವಿದ್ಯಾಭ್ಯಾಸದಲ್ಲಿ ಓದಿ ಒಳ್ಳೆ ಅಧಿಕಾರಿಗಳಾಗಬೇಕು. ಎಲ್ಲ ಮಕ್ಕಳು ಓದಿ ಅಧಿಕಾರಿಗಳಾಗ ಸಾಧ್ಯ ಆಗಿಲ್ಲ ಅಂದ್ರೆ ಕಾರ್ಮಿಕರ ಕೆಲಸ ಮಾಡೋ ಕೂಡ ನಾವು ತಯಾರಾಗಿರ್ಬೇಕು. ಆ ತಯಾರಾಗೋದಕ್ಕೆ ನಾವೆಲ್ಲ ಸಜ್ಜಾಗ್ಬೇಕು ಮಾನಸಿಕವಾಗಿ. ಇಲ್ಲ ಅಂದ್ರೆ ನಮ್ಮ ಅವಕಾಶಗಳನ್ನ ನಮ್ಮ ಕಣ್ಣ ಮುಂದೆನೆ ಬೇರೆಯವರೆಲ್ಲ ಬಂದು ಆಕ್ರಮಿಸ್ಕೊಳ್ತಾ ಇದ್ದಾರೆ. ಇವತ್ತು ನಮ್ಮ ಪಕ್ಕದಲ್ಲಿ ಬೆಂಗಳೂರಿದೆ, 60-70 ವರ್ಷ ಆಯ್ತು ಅದು ಓಪನ್ ಆಗಿ. ಇವತ್ತು ಅಲ್ಲಿ ಅಧಿಕಾರಿಗಳು ಕನ್ನಡಿಗರಿಗೆ ಕೆಲಸ ಕೊಡ್ತಾ ಇಲ್ಲ. KGF ಅಲ್ಲಿ ಸಾವಿರಾರು ಮಂದಿ ಕೌಶಲ್ಯವಂತರಿದ್ದಾರೆ, ಆದ್ರೆ ಅವ್ರು ಯಾರಿಗೂ ಕೆಲಸ ಕೊಡದೆ ಹಿಂದಿ ಮಾತಾಡಬೇಕು ಮತ್ತೆ ಹಿಂದಿ ಬರೀಬೇಕು ಅಂತವ್ರು ಮತ್ತೆ ಕೆಲಸ ಕೊಡ್ತಾ ಇದ್ದಾರೆ.
ನೀವು ಮಾಡ್ತಕ್ಕಂಥ ಒಂದು ಕೆಲಸ ಏನು ಉದ್ಯೋಗ ಸೃಷ್ಟಿಯಾಗಿರ್ಬೋದು ಮತ್ತು ಪ್ರತಿಭೆಗಳಿಗೆ ಒಂದು ಉದ್ಯೋಗವನ್ನು ಕೊಟ್ಟು ಅವರ ಒಂದು ಕೊಡುಗೆಗೆ ವೃತ್ತಿಪೂರ್ವಕವಾಗಿ ಬೆಳವಣಿಗೆಗೆ ಒಂದು ಆರ್ಥಿಕ ಬೆಳವಣಿಗೆಗೆ ನೀವು ಮಾಡ್ತಾ ಇರ್ತಕ್ಕಂಥ ಕಾರ್ಯ ಸಾಮಾನ್ಯವಾಗಿ ಒಂದು ಎಲೆಮರೆ ಕಾಯಾಗಿರ್ತದೆ, ಗುರುತಿಸೋದಿಲ್ಲ. ಹಾಗಾಗಿ ನೀವು ಬರಲೇಬೇಕು ಅಂತ ಹೇಳಿ ಕೇಳಿಕೊಂಡ್ರು. ತುಂಬ ಸಂತೋಷ ಆಯಿತು ರಾಮಾಂಜನಪ್ಪ ಅವರೇ. ಈ ಥರ ಕಾರ್ಪೊರೇಟ್ ಸಂಸ್ಥೆಗಳನ್ನ ಇಂಥ ಒಂದು ಸಾಮಾಜಿಕ ಸಮಾರಂಭಗಳಲ್ಲಿ ಕರೆದು ನಾವು ಮಾಡ್ತಕ್ಕಂಥ ಒಂದು ಕೆಲಸ ಕೂಡ ಸಮಾಜದ ಅಭಿವೃದ್ಧಿಗೆ ಒಂದು ಇಂಡೈರೆಕ್ಟಾಗಿ ಹೆಲ್ಪ್ ಆಗ್ತಕ್ಕಂಥದ್ದು ಅಂತ ಒಂದು ನಿಮ್ಮ ಗುರುತಿಸುವಿಕೆಗೆ ನನಗೆ ಭಾಳ ಸಂತೋಷ ಆಯಿತು. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬ ಸಂತೋಷ ಕೂಡ ಆಗುತ್ತೆ. ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯರಿಂದ ಏನು ಪ್ರೋತ್ಸಾಹವನ್ನು ಪಡ್ಕೊಂಡು ನಿಮ್ಮ ಒಂದು ವಿದ್ಯಾಭ್ಯಾಸದಲ್ಲಿ ಒಂದು ಸಾಧನೆ, ಹೆಚ್ಚು ಸಾಧನೆಯನ್ನು ಮಾಡಿ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಡಿ. ಮತ್ತು ಯಾವ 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 ಒಂದು ವಿವಿಧ ರಂಗಗಳಿಂದ ಬಂದು ಸಾಧನೆಯನ್ನು ಮಾಡಿ ಇಲ್ಲಿ ಈ ದಿನ ಈ ಒಂದು ಪ್ರಶಸ್ತಿಯನ್ನು ಪಡಿತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು.
ಸಂಬಂಧಗಳನ್ನ ಗಟ್ಟಿಗೊಳಿಸ್ಕೊಂಡ್ರೆ ಎಲ್ಲ ರೀತಿಯಲ್ಲೂ ನಾವು ಸಮಾಜಮುಖಿಯಾಗಿ ಕೆಲಸ ಮಾಡಿಕೊಡ್ಬೋದು ಅನ್ನೋದಕ್ಕೆ ಸಾಕ್ಷಿ.
ಬಾರಪ್ಪ ಮುಖ್ಯಮಂತ್ರಿ ಜನರು, ನೀನಿಲ್ಲಿ ನೀನ್ ಹೇಳ್ಬೇಕಂತ ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ ಏನು ಅಂತ. ಹೌದು ಶಿವ, ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ ಏನ? ನೀನು ಸಿಂಪಲ್ ಆಗಿ ಹೇಳ್ತೀನಿ ಕೇಳ್ಕೊಳ್ಳಿ. ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ ಏನ್ ಗೊತ್ತಾ? ಏನಪ್ಪ ಹಂಗಂದ್ರೆ, ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ, ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ ETCM government hospital ನಲ್ಲಿರೋ, ETCM hospital ನಲ್ಲಿರೋ ಎಲ್ಲಾ ಗರ್ಭಿಣಿ ಹೆಂಗಸರು ಕೂಡ ಡೋರ್ ಹತ್ರ ಹೋಗ್ಬಿಟ್ಟು ಡೆಲಿವರಿ ಆಗ್ಬಿಟ್ರೆ ಅದೇ ಕಣಪ್ಪ ಡೋರ್ ಟು ಡೋರ್ ಡೆಲಿವರಿ ಅಂದ್ರೆ, ಅಲ್ವಾ? ನೀನ ಮಾತಪ್ಪಿ ತಪ್ಪಿ ಗರ್ಭಿಣಿ ಹೆಂಗಸರು ಏನನ್ನ ಕೇಳಿಸ್ಕೊಂಡವ್ರೆ ಅಂದ್ರೆ ಮೊದಲು ನಿನ್ನನ್ನ ಡೆಲಿವರಿ ಮಾಡ್ಬಿಡ್ತಾರೆ ಶಿವ. ಶಿವನೇ ಡೆಲಿವರಿ ಸ್ವರ.
ನಮಗೆ ಮಾಹಿತಿ ಬೇಕು, ನೀವು ಯಾವ ಜಿಲ್ಲೆಯಿಂದ ಬಂದಿದ್ರಿ, ನಿಮ್ಮ ಸೇವೆ ಏನು, ನಾವು ಏನು ಆಯ್ಕೆ ಮಾಡಿಕೊಂಡಿದ್ವಿ ಆಯ್ಕೆ ಸಮಿತಿ, ದಯವಿಟ್ಟು ನೋಂದಣಿ ಮಾಡ್ಕೋಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೇನೆ.